ನಿಲ್ಲು ನಿಲ್ಲು, ಯಾರ್ ನೀನು? ನಮ್ ಕ್ಷೇತ್ರಕ್ಕೆ ಯಾಕೆ ಬಂದಿದ್ಯಾ?
ಅಮ್ಮ, ನಾನು ನಿಮ್ಮ ಹಾಗೆ ಹೆಣ್ಣು ಮಗಳು. ನೆಲೆ ಹುಡುಕಿಕೊಂಡು ಕಣಿವೆ ಕಡೆಗೆ ಹೋಗುತ್ತಿದ್ದೇನೆ. ದಾರಿ ಬಿಡಿ ಅಮ್ಮ.
ಏಯ್, ಹೋಗಮ್ಮ, ಹೋಗು.
ಹೊರಡು.
ಇಲ್ಲಿರ್ಬೇಡ, ಮೊದ್ಲು ಇಲ್ಲಿಂದ ಹೋಗು.
ಹೋಗು.
ನಮ್ ಗುರುಗಳಿಗೆ ಗೊತ್ತಾದ್ರೆ ನಿನ್ನ ಸುಮ್ನೆ ಬಿಡೋದಿಲ್ಲ. ಹೋಗು ಇಲ್ಲಿಂದ. ಹೋಗು ಹೋಗು ಬೇಗ ಇಲ್ಲಿಂದ.
ನಾನು ಹಿಂದೆ ಹೋಗಲು ಬಂದವಳಲ್ಲ. ನನ್ನ ಮಾತು ಕೇಳಿ ದಾರಿ ಬಿಡಿ ನನಗೆ.
ಸುಮ್ಮನೆ ನಮಗೆ ತೊಂದರೆ ಕೊಡಬೇಡ, ಇದೆಲ್ಲ ಚೆನ್ನಾಗಿರೋದಿಲ್ಲ. ಹೋಗು. ಹೋಗು.
ಏಯ್, ಸುಮ್ಮನೆ ಹೋಗೆ.
ನಿಲ್ಲಿ.
ಉರಿ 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 ಅಯ್ಯೋ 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 ಉರಿ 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 ಅಯ್ಯೋ ಉರಿ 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 ಅಯ್ಯೋ ಓಡೆ ಓಡೆ ಅಯ್ಯೋ ಓಡು ಓಡು ಉರಿ ಉರಿ
ಅಯ್ಯೋ ಉರಿ ಉರಿ.
ಅಯ್ಯೋ ಗುರುದೇವ ಗುರುದೇವ ಭೀಮೇಶ್ವರ, ಉರಿ ಉರಿ, ನಮ್ಮನ್ನು ಈ ಕಷ್ಟಗಳಿಂದ ಪಾರು ಮಾಡು ದೇವ. ಗುರುದೇವ ಭೀಮೇಶ್ವರ ಕಾಪಾಡು. ಉರಿ ಉರಿ ಭೀಮೇಶ್ವರ, ಅಯ್ಯೋ ಅಯ್ಯೋ, ನಮ್ಮನ್ನು ಕಾಪಾಡಿ.
ಯಾರದು?
ಗುರುದೇವ,
ಯಾರು? ಯಾರದು?
ಭೀಮೇಶ್ವರ, ನಮ್ಮನ್ನು ಕಾಪಾಡಿ. ಉರಿ ಉರಿ ಗುರುದೇವ, ಬೇಗ ಬನ್ನಿ ಗುರುದೇವ. ಉರಿ ಉರಿ.
ಏ ಮಾರಿಯರೇ, ಏನಾಯಿತು ನಿಮಗೆ? ನನ್ನ ತಪಸ್ಸಿಗೆ ಏಕೆ ಅಡ್ಡಿಪಡಿಸಿದ್ರಿ? ಛೆ!
ಉರಿ ಉರಿ.
ಏನು ಮಾಯಾವಿಯೇ? ಎಲ್ಲಿ ಎಲ್ಲಿ ಯಾರದು?
ಇಲ್ಲಿದ್ದೇನೆ.
ಅಕ್ಕ, ಇಲ್ಲಿಗೂ ಬಂದ್ಲು ಮಾಯಾವಿ.
ನಾನು ಮಾಯಾವಿ ಹೆಣ್ಣಲ್ಲ. ಈ ಸುಂದರ ಕಬ್ಬಾಳಿನಲ್ಲಿ ನೆಲೆಸಲು ಬಂದಿದ್ದೇನೆ. ನನಗೆ ತಾಣ ನೀಡುವೆಯಾ?
ಆ ನೆಲೆಸಲು ತಾಣ? ಕಾವೇರಿಯ ತೀರದಿಂದ ಕಲ್ಲು ಬೆಟ್ಟದವರೆಗೂ ಹಬ್ಬಿರುವ ನಾಡು ಈ ಭೀಮೇಶ್ವರನ ನಾಡು. ಈ ತಾಣ ಸತ್ಯವಂತರಿಗೆ ಹೊರತು ನಿನ್ನಂತ ಮಾಯಾವಿಗಳಿಗಲ್ಲ. ನೀನು ನನ್ನ ತಪೋಭಂಗ ಮಾಡಿದರು ಒಂದು ಹೆಣ್ಣು ಎಂದು ಕ್ಷಮಿಸುತ್ತಿದ್ದೇನೆ. ಹೊರಟು ಹೋಗು ಇಲ್ಲಿಂದ.
ಸತ್ಯ ಅಸತ್ಯ, ಧರ್ಮ ಅಧರ್ಮಗಳನ್ನು ಪರೀಕ್ಷಿಸದೆ ನಾನೊಬ್ಬಳು ಮಾಯಾವಿ ಹೆಣ್ಣು ಎಂದು ನಿರ್ಧಾರ ಮಾಡುವುದು ಅದೆಷ್ಟು ಸರಿ ಮುನಿವರ್ಯ?
ಹಾಗಾದರೆ ಪರೀಕ್ಷೆಗೆ ಸಿದ್ಧವಾಗಿಯೇ ಬಂದಿದ್ದೀಯ? ಹಾ ಹಾ ಹಾ.
ಓಹೋ, ಇವಳು ಸಾಮಾನ್ಯಳಲ್ಲ.
Yeah.